ನೋಡಿ, ಈ ಕ್ಷೇತ್ರದಲ್ಲಿ ನಾನು ಮಾಡಿರುವಂಥ ಕೆಲಸದ ಆಧಾರದ ಮೇಲೆ ನಾವು ಓಟ್ ಕೇಳ್ತಾ ಹೋದ್ವಿ. ಮೂರನೇ ಬಾರಿ ನಾನು ಗೆದ್ದೆ. ನಾನು ಗೆದ್ದು 2 ತಿಂಗಳಾಗಿರಲಿಲ್ಲ ರೀ, ನಾನೇ ಸಾಕಿದ ನಾಯಿ. ನಿಮ್ಮ ಮನೆಯಲ್ಲಿ ನೀವೇನಾದರೂ ನಾಯಿ ಸಾಕಿದ್ರೆ ಅದಕ್ಕೆ ಹುಚ್ಚಿಡಿದ್ರೆ ಫಸ್ಟ್ ಕಚ್ಚೋದು ಯಾರಿಗೆ? ಮಾಲೀಕನಿಗೆ. ನಮ್ದಕ್ಕೆ ದುಡ್ಡಿನ ಹುಚ್ಚಿಡಿದು ಬಿಡ್ತು, ಅದು ನನ್ನೇ ಕಚ್ಚಕ್ಕೆ ಹೊರಡ್ತು. ಕಚ್ಚು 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 ಅಂತೇಳಿ ಯಾರು ಕರ್ಕೊಂಡೋಗಿ ಮನೆಯಲ್ಲಿಟ್ಟು ಕರ್ಕೊಂಬಂದವರು? ರಾಕಿ ಹಿರೇಕೊಡಿಗೆ ಅವರದ್ದು ಇದಾದ ದಿನ SP ಬಂದರು, ಸಂತೋಷ್ ಬಾಬು ಕೇಳಿದ್ರು ಚಿಕ್ಕಮಗಳೂರಿನಲ್ಲಿ. ಇವರೇನು ಭಾರಿ ಹೇಳ್ತಾ ಇದ್ರು. ಅವತ್ತಿನಿಂದ ಮಾತು ಬಿಟ್ಟವರು ನಾವು, ನಾನು ಮತ್ತು ಅವರು, ಗೊತ್ತಿರಲಿ ನಿಮಗೆ. ಮನೆಯಲ್ಲಿ ಕರ್ಕೊಂಡೋಗಿ ಇಟ್ಕೊಂಡು ಕರ್ಕೊಂಬಂದು ಕೇಸ್ ಕೊಡಿಸ್ತೀರಲ್ರಿ ನನ್ನ ಮೇಲೆ. ನಾನು ಏನ್ರಿ ಮಾಡಿದ್ದೆ ನಿಮಗೆ? ನನ್ನ ಎಲೆಕ್ಷನಲ್ಲಿ ಗೆದ್ದಿದ್ದೆ ತಪ್ಪ. ಕುತ್ಕೊಂಡು ಮಾತಾಡ್ತಾರಂತೆ, ಜೀವರಾಜನ್ನ ಹಾಗೆ ಸೋಲ್ಸಕ್ಕಾಗಲ್ಲ, ಜಾಗ್ವಾರ್ ಪಿಕ್ಚರಲ್ಲಿ ಅವನೊಬ್ಬ ಡಾಕ್ಟ್ರನ್ನ ತೆಗಿತಾರ ನೋಡಿ, ಹಾಗೆ ಜೀವರಾಜನ್ ತೆಗೆದು ಬಿಡೋಣ ಅಂತ ಕಾನ್ಸ್ಪಿರಸಿ ನಡೆಸ್ತಾರೆ. ಈ ಕಾನ್ಸ್ಪಿರಸಿಯ ಪರಿಣಾಮ ಅವ್ರು ಕಂಪ್ಲೇಂಟ್ ಕೊಡ್ತಾರೆ. ನಿಮ್ಮ ಮನೆಯಲ್ಲಿ 3 ದಿನ ಮಲಗಿಸಿ ಕರ್ಕೊಂಬಂದು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀರಿ, ನಿಮಗೆ ಒಂದು ಚೂರು ಅನ್ನಿಸ್ಲಿಲ್ವಾ? ನಿಮ್ಮ ಮನೆಯಲ್ಲಿ ನೋವಲ್ಲಿದ್ರಿ, ಇನ್ನೊಬ್ಬರ ಮನೆಗೆ ನೋವು ಕೊಡಬಾರ್ದು ನಾವು ಅಂತ ಅನ್ಸ್ಬೇಕಲ್ಲ. ನನಗೂ ಹೆಂಡತಿ ಮಕ್ಕಳಿದಾರಲ್ಲ, ದಿನಾ ಬೆಳಗ್ಗೆ ಎದ್ದು ನಿಂತ್ಕೊಂಡು ಇದನ್ನು ಮಾತಾಡ್ತೀರಿ. 2014ರಲ್ಲಿ ನಿಮ್ಮದೇ ಸರ್ಕಾರ ಇತ್ತು, ನಿಮ್ಮದೇ ಸರ್ಕಾರ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ NR ಬೆಂಗಳೂರಿನ CID ನನ್ನನ್ಗೆ ಕ್ಲೀನ್ ಚೀಟ್ ಕೊಡುತ್ತೆ. ಇವ್ರು ಯಾರೋ ಮಾತಾಡ್ತಾ ಸರಿ ಹೇಳಲಿಲ್ಲ, ಸಾಕ್ಷ್ಯಾಧಾರಗಳ ಕೊರತೆ ಅಲ್ಲ, ಇದು ಮೋಸದಿಂದ ನಡೆದಿರುವಂಥ ಕುತಂತ್ರ, ಆ ಕಾರಣದಿಂದಾಗಿ ಬಿ ರಿಪೋರ್ಟ್ ಮಾಡಿದ್ದೀವಿ ಅಂತೇಳಿ ತಂದು NR ಪುರದ ಕೋರ್ಟಿಗೆ ಕೊಡ್ತಾರೆ. NR ಪುರ ಕೋರ್ಟಲ್ಲಿ ಮತ್ತೆ ಕಂಟೆಸ್ಟ್ ಮಾಡ್ತಾರೆ ವಕೀಲರು. ಆ ಕಂಟೆಸ್ಟಲ್ಲೂ ಬಿದ್ದು ಹೋಗುತ್ತೆ, ನಿಮಗೆ ಗೊತ್ತಿರಲಿ. ಇವರು ಶಾಸಕರಾಗಿ HD Kumaraswamy ಮುಖ್ಯಮಂತ್ರಿ ಆದಮೇಲೆ ದುಡ್ಡಿನ ಹುಚ್ಚತ್ತದವರಿಗೆ ಚಾರ್ಜ್ ಶೀಟ್ ಆಗತ್ತೆ. ಚಾರ್ಜ್ ಶೀಟ್ ಆಗೋದು 2018ರಲ್ಲಿ. ಇವತ್ತು ನಿಮಗೆಲ್ಲ ಗೊತ್ತಿರಲಿ, ನನ್ನ ಮೇಲೆ ಕೇಸು ಕೊಡಿಸೋದಕ್ಕೆ ಪ್ರಯತ್ನ ಮಾಡಿದ ಮಹಾನುಭಾವ, ದುಡ್ಡಿನ ಚಟ ಹಿಡಿದ ವ್ಯಕ್ತಿ ಇದ್ನಲ್ಲ, ಅವನಿಗೆ ನನ್ನ ಮತ್ತು ನನ್ನ ಸ್ನೇಹಿತರ ಕೇಸಲ್ಲಿ ಪ್ರತಿ ಕೇಸಲ್ಲಿ 2-2 ವರ್ಷಗಳ ಜೈಲು ಶಿಕ್ಷೆ ಮತ್ತು 5-5 ಸಾವಿರ ರೂಪಾಯಿ ದಂಡ ಆಗಿದೆ.
ಎಷ್ಟು ಜನರಿಗೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ. ಮತ್ತು ಅಸ್ತ್ರ ಆಗಿದ್ದವರಿದ್ರಲ್ಲ, ಅವರಿಗೆ ನನ್ನ ಕೇಸಲ್ಲಿ 2 ವರ್ಷಗಳ ಜೈಲು ಶಿಕ್ಷೆ ಆಗಿದೆ. ಚಿಕ್ಕಮಗಳೂರು ಕೋರ್ಟ್ನಲ್ಲಿ ಬೇಲ್ ತಗೊಂಡು ಅಪೀಲ್ ಕೇಸ್ ನಡೀತಾ ಇದೆ. ನೀವು ನನ್ನನ್ನು ದಿನ ಬೆಳಗ್ಗೆ ನಿಂತ್ಕೊಂಡು ಈ ಥರ ಮಾತಾಡ್ತಿರಲ್ಲ, ನೀವು ಈ ಥರ ಮಾತಾಡ್ತಾ ಇರೋಷ್ಟೊತ್ತಿಗೆ ನಮ್ಮ ಮನೆ ಕಾಲಿಡಿಯಕ್ಕೆ ಬಂದಿದ್ರು ಅಂತ ಹೇಳದ್ನಲ್ಲ, ಅವ್ರು ನನ್ನ ಹತ್ರ ಯಾವಾಗಲೂ ಹೇಳೋರು, ಸಾರ್ ಹೊಲ್ಸ್ ಮನುಷ್ಯ ಸಾರ್, ಕಾನ್ಸ್ಟಿಟ್ಯೂನ್ಸಿಲಿ ಏನೇನಿದೆ ಗೊತ್ತಾ ಸಾರ್ ಅವ್ರದ್ದು ಅಂತ. ನಾ ಏನಾರು ಹೇಳಿದ್ನಾ? ನೀವ್ಯಾ ಮಾಡ್ಕೊಳ್ಳಿ, ನಂಗೇನಾಗಬೇಕು, ನಂಗೆ ಸಂಬಂಧ ಇಲ್ಲ. ಆದರೆ ನನ್ನನ್ನು ಸಾಯಿಸಲೇಬೇಕು ಅಂತ ನೀವು ತೀರ್ಮಾನ ಮಾಡ್ದಂಗಿದೆ. ಇವನೊಂದಿನ ಡಿಪ್ರೆಷನಿಗೆ ಹೋಗಿ ಸತ್ತೋಗ್ಬಿಡ್ಲಿ ಅತ್ಲಾಗೆ ಅಂತಿದೀಯಾ, ಇಲ್ಲ ನಿಮಗೆ ನನ್ನನ್ನು ಮರ್ಡರ್ ಮಾಡಬೇಕು ಅಂತಿದೀಯಾ? ನಿಮ್ಮ ವೈಯಕ್ತಿಕ ವಿಷಯ ನಾನು ಮಾತಾಡಕ್ಕೆ ಬಂದಿಲ್ಲ. ನಾನು ಇವೆಲ್ಲವೂ ಕೇಳ್ತಾ ಇರೋದು ದಾಖಲೆಗಳನ್ನು ಕೇಳ್ತಾ ಇದ್ದೇವೆ. ಕೋರ್ಟ್ನಲ್ಲಿ ನಾನು ಕೇಳಿರೋದು ನನ್ನ ಮಾನಹಾನಿ ಮಾಡಿದ್ದೀರಿ ನೀವು, ದಾಖಲೆ ಮುಚ್ಚಿಟ್ಟಿದ್ದೀರಿ, ಕೌಂಟಿಂಗ್ ಸರಿಯಾಗಿಲ್ಲ ಅಂತ ಕೇಳಿದ್ದೇನೆ ನಾನು. ನಾನು ಕೇಳಿದ್ದೇನು ತಪ್ಪು? ನಾನು ಕೇಳಿದ ಕೇಸ್ ಸರಿ ಇಲ್ದಿದ್ರೆ ಬಿದ್ದೋಗುತ್ತಪ್ಪ, ನ್ಯಾಯಾಲಯದಲ್ಲಿ ನ್ಯಾಯ ಸಿಗುತ್ತೆ. ನಾನು ಕೇಳಿದ ಸರಿ ಇದ್ರೆ ನನ್ನನ್ನು ಎತ್ತಿಡಿತಾರಪ್ಪ. ವೈಯಕ್ತಿಕ ಯಾಕೆ ಮಾತಾಡ್ತೀರಿ? ನೀವೆಲ್ಲ ಯೋಚನೆ ಮಾಡ್ರಿ. ನಿಲ್ಲಿದ್ದೀರಲ್ರಿ ನೀವು, ನಿಮ್ಮ ಹೆಂಡತಿ ಮಕ್ಕಳ ಬಗ್ಗೆ, ನಿಮ್ಮ ಬಗ್ಗೆ ಯಾರು ಮಾತಾಡಿದ್ರೆ ನಿಮ್ಮ ಮನೆಯಲ್ಲಿರೋರು ಏನು ಅನ್ಕಂತಾರೆ? ನೋವಾಗಲ್ವ ಅವರಿಗೆ? ನನಗೊಂದು ಹೃದಯ ಇಲ್ವಾ? ಇಲ್ವಾ ನನಗೆ? ಯಾಕೆ ನನ್ನ ಬಗ್ಗೆ ಹಿಂಗೆ ಮಾತಾಡ್ತೀರಿ? ನೀವೆಷ್ಟು ಒಳ್ಳೆಯವರು ಕೆಟ್ಟವರು ನಾನು ಮಾತಾಡಲ್ಲ, ಯಾಕಂದ್ರೆ ಕಾನ್ಸ್ಟಿಟ್ಯೂನ್ಸಿ ಜನ ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದನ್ನೆಲ್ಲ ನಾನು ಹೇಳುವ ಕೆಳಮಟ್ಟಕ್ಕೆ ಹೋಗಲ್ಲ ನಾನು. ಪುಣ್ಯಪಾಲ್ ಹೇಳ್ದಂಗೆ ಹೋಗಿ ಕೇಳ್ಕೊಂಬನ್ನಿ ಮಾರುವೇಷದಲ್ಲಿ. ವಕೀಲರೇ ನೀವು ಮಾತಾಡ್ತೀರಿ, ನೀವು ನಾನು ಚೆನ್ನಾಗಿದ್ದಾಗ ನೀವು ನನ್ನ ಹತ್ರ ಏನು ಮಾತಾಡಿದ್ದೀರಿ, ನಾನು ನಿನ್ನ ಹತ್ರ ಏನು ಮಾತಾಡಿದ್ದೀವಿ, ನಮ್ಮಿಬ್ಬರಿಗೆ ನೆನಪಿದೆ. ನಾವು ಹೇಳಕ್ಕಾಗತ್ತಾ ಅದನ್ನು? ಹೇಳ್ರಿ. ನನ್ನ ಜಾಗದಲ್ಲಿ 2 ನಿಮಿಷ ನಿತ್ಯ ಯೋಚನೆ ಮಾಡ್ರಿ. ದಿನ ಬೆಳಗ್ಗೆ ನಿಂತ್ಕಂತಾನೆ ಅಲ್ಲಿ ಯಾರು ಈ ವಿಷಯ ಮಾತಾಡ್ಬೋದು ಅಂತಂದ್ರೆ ಅವ್ರು ಅದರಲ್ಲಿ ಕಲಾವಿದರು ಇರಬೇಕು, ಇಲ್ದಿದ್ರೆ ಅವ್ರಿಗೆ ಅದು ಮಾತಾಡೋಕ್ಕಾಗಲ್ಲ, ಆಗೋದಿಲ್ಲ ರೀ. ಡಾಕ್ಟರ್ ಅಂಶುಮಂತ್ ಮಾತಾಡ್ತಾರೆ ಗೌರವಯುತವಾಗಿ, ಅವ್ರಿಗೆ ಚೀಟಿ ಕೊಡ್ತಾರೆ, ಹೇ ನಿಲ್ಸ ನೀನು ಅಂತ. ನಿಮಗೆ ಪೂರ್ತಿ ಹಿಂಗಿದ್ದವರೇ ಬೇಕು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಾನು ಈ ಕ್ಷೇತ್ರದಲ್ಲಿ 1989ರಿಂದ ಸಕ್ರಿಯ ರಾಜಕಾರಣದಲ್ಲಿದ್ದೇನೆ. ನನ್ನ ವಯಸ್ಸಿನ ಕಾಲದಲ್ಲೆಲ್ಲ ನಾನು ಸರಿನೇ ಇದ್ದೆ. 60 ವರ್ಷಕ್ಕೆ ಬಂದಿದೆ. ನಿಮ್ಮ ಕೈಗೆ ಸಿಕ್ಕಿ ನಾನು ಇದನ್ನೆಲ್ಲ ಅನುಭವಿಸ್ಬೇಕಾದ ಸ್ಥಿತಿ ಬಂತು. ಭಗವಂತ ನನಗೆ ಯಾವ ಜನ್ಮದ ಶಾಪಕ್ಕೆ ಕೊಟ್ಟಿದೀಯಾ?
ನಿಮಗೆ ಕೋರ್ಟ್ನಲ್ಲಿ ಶಿಕ್ಷೆ ಆಗಿದೆ, ಪ್ರೊಡ್ಯೂಸರು ಡೈರೆಕ್ಟರಿಗೆ ಭಗವಂತನ ಕೋರ್ಟ್ನಲ್ಲಿ ಆಗ್ತದೆ ಅಂತ. ನಾನು ಆ ಭಗವಂತನ ಕೈನಲ್ಲಿ ಪ್ರಾರ್ಥಿಸ್ಕೊಂತೇನೆ, ನೀನೇ ನನ್ನನ್ನು ಕಾಪಾಡು. ನನ್ನ ಕೈನಲ್ಲಿ ದಿನ ಬೆಳಗ್ಗೆ ಇದನ್ನೇ ಕೇಳೋಕ್ಕಾಗಲ್ಲ. ನನ್ನಿಂದ ನಿಮಗೇನಾದ್ರು ತೊಂದರೆ ಆಗಿದೆಯಾ? ಕೇಳಬೇಕಲ್ಲ ಮೇಷ್ಟ್ರೆ, ಯಾಕೆ ಮಾತಾಡ್ತೀರಿ? ನಾನು ಭಾಳ ನೋವಿನಿಂದ ಹೇಳ್ತೇನೆ. ನನಗೆ ಹೇಳೋಕ್ಕಾಗಲ್ಲ ಬಿಡಿ. ನನ್ನ ಬಂದು ಕೇಳ್ಕೊಂಡಿದ್ರೆ ಬಿಟ್ಬಿಡು ಹೊತ್ಲಾಗೆ ನಾನೇನೋ ಒಂದು ಆಗ್ಬೇಕು ಅಂತಿದ್ದೀನಿ ಅಂತಂದಿದ್ರೆ ಬೇರೆ ಇತ್ತು. ಇಷ್ಟು ಕೀಳು ಮಟ್ಟಕ್ಕೆ ಮನೆಗೆ ಕರ್ಕೊಂಡೋಗಿ ಇಟ್ಕೊಂಡು ಇನ್ನೂ ಬಿಟ್ಟಿಲ್ಲ ಅಂತೆ. ಇನ್ನೂ ಮೊನ್ನೆ ಮೊನ್ನೆ ಈ ಇದು ನಡೀತಲ್ಲ, ಯಾವ್ದೇಳಿ ಕಂಟೆಸ್ಟು, ಅವತ್ತೊಬ್ಬ ದಲಿತರನ್ನು ಕರ್ಕೊಂಬಂದು ಎಸ್ಸಿನ ಅಲ್ಲಿ ಸರ್ಕಲಲ್ಲಿ, ಸುದ್ದಿಮನೆ ಸರ್ಕಲಲ್ಲಿ ಏನು ನಿತ್ಯ ಇಲ್ಲಿ ಕೇಳಿದ್ರೆ ನನಗೆ ಹೇಳ್ಯಾರೆ, ಈಗ ದಿನೇಶ ಹೊರಗಡೆ ಬಂದರೆ ನಿನ್ನ ಹೆಂಡತಿ ಕೈಯಲ್ಲಿ ಹೊಡ್ಸು ಅಂತ, ಹೊಡ್ಸಕ್ಕೆ ಕಾಯ್ತಾ ನಿಂತೀನಿ ಅಂತ. ಸಾಯಿಸ್ಬಿಡ್ರಿ ಅತ್ಲಾಗೆ, ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ ಅನ್ನೋ ಕಾರಣಕ್ಕೆ ಸಾಯಿಸ್ಬಿಡ್ರಿ. ಇದಕ್ಕಿಂತ ಅದೇ ಒಳ್ಳೇದು, ಸತ್ತೋಗ್ಬಿಡ್ತೀವಿ. ಸತ್ಯ ಸುರೇಶಣ್ಣ, ಸಾಧ್ಯ ಇಲ್ಲ. ಒಬ್ಬ ಮನುಷ್ಯನಿಗೂ ತಾಳ್ಮೆಯ ಮಿತಿ ಇದೆ. ನಾನು ಕಾದೆ ಕಾದೆ ಕಾದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ. ಸಂಬಂಧ ಯಾರಿಗೆ ಪಟ್ಟವರಿದ್ದರೆ ನೋಡ್ತಾರೆ. ಬೇಕಾಯ್ದು. ಇನ್ನು ಕರೆದು ಕರೆದು ಹೇಳ್ತಾರಂತೆ, ನೀ ಅದನ್ನು ಮಾತಾಡು ಇದನ್ನು ಮಾತಾಡು. ಯಾರೋ ಸತ್ತೋಗಿರ್ತಾರೆ, ಅವ್ರಿಗೆ ಮಕ್ಕಳಿರ್ತಾರೆ, ಅವ್ರಿಗೆ ಗಂಡ ಇರ್ತಾರೆ, ಅವ್ರ ಬಗ್ಗೆ ಇವ್ರು ಮಾತಾಡೋದು. ಹಿಂಗೆ ಮಾತಾಡ್ತಾ ಮಾತಾಡ್ತಾ ಒಂದಿನ ನಿಮ್ಮ ಮನೆ ಬುಡಕ್ಕೆ ಬಂದಾತ, ಹುಷಾರಾಗಿರಿ, ಬೇಡದಿದ್ದು ಮಾಡ್ಕೋಬೇಡಿ. ಭಗವಂತನ ಶಿಕ್ಷೆಗಳು ಇರುತ್ತೆ. ನಾನು ತಾಯಿ ನಂಬಿದ್ದೇನೆ, ವೀರಭದ್ರನ ನಂಬಿದ್ದೇನೆ, ನೀನೇ ಕಾಪಾಡು ತಾಯಿ, ನೀನೇ ವೀರಭದ್ರ ಕಾಪಾಡು ಅಂಥೇಳಿ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಹೇಳಬೇಕು. ಬಿಟ್ಟರೆ ನಾವು ಅವರ ಜೊತೆ ಮಾಡ್ತಾ ಇರುವ ಎಲ್ಲ ಹೋರಾಟಗಳು ರಾಜಕೀಯ ಹೋರಾಟ, ಅವರ ಪ್ರಾಪರ್ಟಿ ಇಶ್ಯೂ ಜೊತೆ ಇದ್ದೇವೆ. ನಿಮ್ಮ ವೈಯಕ್ತಿಕ ನೂರಿದ್ದಾವೆ, ಇಲ್ಲ ಅಂತ ಹೇಳಿ ಅವ್ರ ಪಕ್ಷದವರೇ ನಮ್ಮ ಹತ್ರ ಹೇಳೋದು, ನಿಮ್ಮ ಬಗ್ಗೆ ಮಾತಾಡ್ತಾರೆ ಮಾರ್ರ, ಇವರವೇನು ಕಡಿಮೆ ಅದಾವ ಅಂತ. ನಂಗೆ ಸಂಬಂಧ ಇಲ್ಲ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.